ಒಂದು ನಿಮಿಷ. ಹೈದರಾಬಾದ್ ಕರ್ನಾಟಕದ್ದು. ಸೊ ಹೈದರಾಬಾದ್ ಕರ್ನಾಟಕದಲ್ಲಿ ಕಲಬುರಗಿಯಲ್ಲಿ ನಾವು ಏನು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ವಿ, ಆ ಟೈಮಲ್ಲಿ ಒಂದು ರೆಸೊಲ್ಯೂಷನ್ ತಗೊಂಡ್ರು, 80% ಎಲ್ಲ ಇಲಾಖೆನೂ ಕೂಡ ಫುಲ್ ಮಾಡಬೇಕಂತ. ನನ್ನ ಇಲಾಖೆಯಲ್ಲಿ 80% ಮಾಡಬೇಕಂದ್ರೆ ಈಗ ಮತ್ತೆ ಯಾರು ರಿಟೈರ್ಡ್ ಆಗ್ತಾರೆ ಅವ್ರದ್ದು ಬಿಟ್ಟು, ಯಾಕಂದರೆ ಅವತ್ತಿಗೆ 5,600 ಚಿಲ್ಲರೆ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಬರೀ ಕಲ್ಯಾಣ ಕರ್ನಾಟಕಕ್ಕೆ ಮಾಡಬೇಕು. ಬಜೆಟಲ್ಲಿ 5,000 ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಪ್ಲಸ್ ಅನುದಾನಿತ ಶಾಲೆ ಯಾಕೆ ಡೌನ್ ಆಯಿತು ಅಂದರೆ ಈಗಲೇ ಹೇಳ್ಬಿಡ್ತೀನಿ, ನಾವು ಟೀಚರ್ಸೇ ಕೊಟ್ಟಿಲ್ಲ ರಿಕ್ರೂಟ್ಮೆಂಟಿಗೆ. ಅವ್ರೇನು ಮಾಡ್ತಾರೆ, ಇರೋ ಟೀಚರ್ಸ್ನ ಸಂಬಳ ಕೊಡೋಕ್ಕಾಗಲ್ಲ ಅಂದರೆ ಅಡ್ಜಸ್ಟ್ ಮಾಡಿದ್ರು. ಅದಕ್ಕೆ 2016ಕ್ಕೆ ನಿಲ್ಲಿಸಿದ್ರು, 15ಕ್ಕೆ. ನಾನು 2020ರವರೆಗೂ ರಿಕ್ರೂಟ್ಮೆಂಟ್ ತಗೊಳ್ಳಿ ಅಂತ ಹೇಳಿದ್ದೀನಿ. ಎಗೇನ್ ಕ್ಯಾಟಗರಿಗೆ ಬರಬೇಕು. ಸೊ I think ಒಂದು 2-3 ಮಂತ್ಸ್ ಆಗುತ್ತೆ. ಈ ರಿಪೋರ್ಟ್ ಬಂದರೆ, ಇವತ್ತು ಬೆಳಗ್ಗೆ ಬಂತು ಅಂದರೆ ಮಧ್ಯಾಹ್ನ ನಾನು ನೋಟಿಫಿಕೇಶನ್ ಹೊಡಿಸ್ತೀನಿ. Because we are ready to get recruited, because financial approval ಆಯಿತು, ಎಲ್ಲ ಆಯಿತು, ಹಣನೂ ಇದೆ, ಎಲ್ಲ ಇದೆ. ಟೋಟಲು 11,000 ಗೌರ್ಮೆಂಟಿಂದ ರಿಕ್ರೂಟ್ಮೆಂಟು ಅಲ್ಲಿ, ಸಾರಿ 10,000ದ ಚಿಲ್ಲರೆ. ಅಲ್ಲ ಅಲ್ಲ, ಕೆಲವು ಬೇರೆದು ಇದ್ದಾವೆ. 11,000 12,000 ಆಗುತ್ತೆ ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ರಾಜ್ಯದ್ದು ಇಡೀ ರಾಜ್ಯದ್ದು ಸೇರಿ. ಅನುದಾನಿತ ಶಾಲೆಯಲ್ಲಿ ಸುಮಾರು 6,500 7,000 ಆಗ್ತಾಯಿದೆ. ಅದು ಎಲ್ಲ ಸೇರಿ ಅದು ಒಂಥರ ಸರ್ಕಾರಿ ಶಾಲೆ ಇದ್ದಂಗೆ. ಸೊ ನನ್ನ ಪ್ರಕಾರ about 17,000-18,000 recruitment is a very big force as far as education is concerned, and it should happen. ಬೇಗ ಕೊಡಿ ಅಂತ ಹೇಳಿ ಕ್ಯಾಬಿನೆಟಲ್ಲೂ
ನೀಟ್ ಪರೀಕ್ಷೆಯಲ್ಲಿ ಮತ್ತೆ ಗೊಂದಲ ಆಯಿತು. ನೀಟ್ ಪರೀಕ್ಷೆಯಲ್ಲಿ ಸರ್ವರ್ ಡೌನ್ ಆಗಿತ್ತು, ಮತ್ತೆ ಜನವಾರ ತಂದಿದ್ರು.
ಏನು ಗೊಂದಲ ಆಯಿತು?
ಇದು ಎಲ್ಲ ಮಕ್ಕಳ ಮೇಲೆ ಪ್ರೆಷರೈಸ್ ಆಗತ್ತ?
ನೋಡಿ ನೋಡಿ ನೋಡಿ, ನೀವು ಇದನ್ನೆಲ್ಲ ಬಿಡಬೇಕಾಗತ್ತೆ, ನೀವು ಇದನ್ನೆಲ್ಲ ಬಿಡಬೇಕಾ. ಒಂದು ನಿಮಿಷ ಇರ್ರಿ.
ಮಕ್ಕಳ ಮೇಲೆ ಪ್ರೆಷರೈಸ್ ಆಗತ್ತಾ?
ನೀವು ಕೇಳಿದ್ದು ಸರ್ವರ್ದು, ಕೊನೆಗೆ ಮಾತಾಡಿದ್ದು ಜನವಾರದ್ದು. ಅಲ್ಲ, ಒಂದು ನಿಮಿಷ, ನಿಮಗೆ ಜನವಾರದ್ದು ಸ್ಟೋರಿ ಹೇಳ. ಸೋಮಣ್ಣವ್ರು ಏನಪ್ಪ ಮಾಡಿದರು? ನನಗೂ ಕೇಳಿದ್ರಿ ನೀವು. ನಾನು ಯಾರಿಗಾರ ಹೇಳಿದ್ನಾ? ನಾನೇನು ಹೇಳಿಲ್ಲ, ಖಂಡನೆ ಮಾಡಿದ್ದೀನಿ ನಾನು ಜನಿವಾರನ. BJPಯವರು, ಸೆಂಟ್ರಲ್ ಗೌರ್ಮೆಂಟವರು ತಾಳಿಗೆ ಕೈ ಹಾಕಿದ್ರಲ್ಲ, ಸೋಮಣ್ಣವ್ರು ಏನ್ರಿ ಮಾಡಿದರು? ನಾಚಿಕೆ ಆಗಲ್ಲ ಅವರಿಗೆ? ಬೆಳಗ್ಗೆ ಒಂದು ಕಾನೂನು ಮಾಡ್ತಾರೆ, ಸಾಯಂಕಾಲ ತರ್ತಾರೆ. ಇವರು ಆ ಜನವರ ಇದನ್ನು ಹಿಡ್ಕೊಂಡು ಊರು ತುಂಬ BJPಯವರು ಸುತ್ತಿದ್ರಪ್ಪ. ಹೆಂಗೆ ಉತ್ತರ ಕೊಡ್ಬೇಕು ಅವ್ರಿಗೆ? ನೋ, ನೀವು ಸರ್ವರ್ ಡೌನ್ ಅಂದ್ರಿ. Server down is a technical problem. ಅದಿದ್ದಾಗ plan B, plan A ಎಲ್ಲ ಇರುತ್ತೆ, don't worry. But ಅದ್ರ ಜೊತೆಗೆ ಜನವಾರ ತರಕ್ಕೆ ಹೋಗಬೇಡಿ. Because ನಾವು ಆ ಸಂಪ್ರದಾಯ ಅಲ್ಲ, ನಾವು ಅದ್ರೊಳಗೆ ಬಂದೇ ಇಲ್ಲ, ನಾವು ಆ ಥರ ನೋಡೋದಿಲ್ಲ. ಮನುಷ್ಯರಾಗ ನೋಡ್ತೀವಿ ಹೊರತು ಕುವೆಂಪು ಅವ್ರು ಏನು ಹೇಳಿದಾರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ, ಅಷ್ಟೇ ನನಗೆ ಗೊತ್ತಿರೋದು. ನಾವಿನ್ನೇನು ನೋಡೋದಿಲ್ಲ. ಪ್ರಶ್ನೆನೂ ತೊಗೊಳಕ್ಕೂ ಅಸಹ್ಯ ಆಗುತ್ತೆ, ಯಾಕಂದ್ರೆ ಅದು ಮಾತಾಡೋಕ್ಕೂ ಅಸಹ್ಯ ಆಗುತ್ತೆ. ನಾವು ಸ್ಟ್ರೈಕ್ ಮಾಡ್ಬೋದಾಗಿತ್ತು ಅವ್ರ ವಿರುದ್ಧ, ಬಟ್ ನಮಗೆ ಟೈಮ್ ಇಲ್ಲ, ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಅವ್ರಿಗೆ ಅದೇ ಕೆಲಸ, ಅವ್ರಿಗೆ ಏನಾದರೂ ಒಂದು ಆಯಿತು ಅಂದರೆ ಸಾಕು ಹೇಳ್ಬಿಡೋದು. ಪಾಪ ಅವ್ರ ಹೆಣ್ಮಕ್ಳ ಕೈಲಿ ಬಾಯಲ್ಲಿ ಏನೋ ಹೇಳ್ಸಿ ಅವ್ರು ಇವತ್ತಿಲ್ಲ ಅಂದ್ಬಿಟ್ಟು. ನಾನು ಅದನ್ನೆಲ್ಲ ಹೇಳಲ್ಲ, ಪಾಪ ಅವರು ಆ ಆಘಾತದಲ್ಲಿರ್ತಾರೆ. ನಮ್ಮವ್ರನ್ನ ನಾವು ಕಳ್ಕೊಂಡಾಗ ಹೆಂಗಿರುತ್ತೆ ಅಂತೇಳಿ. ಅದಕ್ಕೆ ಬೇಡ, ಇವತ್ತು ಇವೆರಡು ಸಬ್ಜೆಕ್ಟ್ ಮುಗಿಸ್ಕೇಳ್ರಿ, ನಾಡಿದ್ದು ಮತ್ತೆ ಬಂದು ಮಾತಾಡ್ತೀನಿ.